ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel Anitha Prapancha Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಬಂದುಬಿಟ್ಟು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದು ಆ ದಿನದ್ದು, ಅಂದರೆ ಗುರುವಾರ, ಸಾರಿ, ಬುಧವಾರದ ದಿನದ್ದು. ಸೊ ತುಂಬ ವರ್ಷ ಆಗೋಗಿತ್ತು ಸತ್ಯನಾರಾಯಣ ಪೂಜೆ ಮಾಡಿ. ತುಂಬ ವರ್ಷ ಅನ್ನೋದಕ್ಕಿಂತ ನಾವು ಸಂಕಲ್ಪ ಮಾಡಿದ್ದು ಬಂದುಬಿಟ್ಟು 3 ಇಯರ್ಸ್ಗೆ ಒಂದ್ಸಲಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ವಿ. ಬಟ್ ಹೋದ ವರ್ಷ ಹೆಂಗೋ ಮಿಸ್ ಆಗಿ ಹೋಗ್ಬಿಡ್ತು. ಆ ಡೇಟ್ ತಪ್ಪಿಟ್ಕೊಂಡು ಅಥವಾ ಇಯರ್ ಲೆಕ್ಕ ಹಾಕೋದಕ್ಕೆ ಹೋಗಿ ನಮ್ಮ ಮನೆಯವರು, ನಮ್ಮತ್ತೆ ಬಂದುಬಿಟ್ಟು 3 ತುಂಬಬೇಕು ಅಂದ್ಕೊಂಡು, ನಮ್ಮ ಮನೆಯವರೆಲ್ಲ 3 ರನ್ನಿಂಗಲ್ಲಿ ಇರಬೇಕು ಅಂದ್ಕೊಂಡು ಈ ರೀತಿ ಆಗಿಬಿಟ್ಟು ಮಿಸ್ ಆಗಿತ್ತು. ಸೊ ಇವಾಗ ನಾವು ಪೂಜೆ ಮಾಡ್ತಾಯಿದ್ದೀವಿ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಮರೀದೇ ಕ್ಲಿಕ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ ಮತ್ತು ನಮಗೂ ಕೂಡ ಮೋಟಿವ್ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಓಕೆನಾ? ಇನ್ನು ಬಂದು ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸಂಕಲ್ಪ ಮಾಡಿಕೊಂಡು. ಸೊ ಕುಂಕುಮ ಎಲ್ಲ ಇಟ್ಟು ನಮ್ಮ ಮನೆಯವರು ಸೊ ಪೂಜೆನೆಲ್ಲ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ನಾವು ಯಾವ ಕಾರಣಕ್ಕೆ ಮಾಡಿಸ್ತಾ ಇದ್ದೀವಿ, ಮಾಡಿಸಿದ್ದು ಅಂತ ಅಂದರೆ, ಯಾವ ಕಾರಣಕ್ಕೆ ಅಂತ ನಮ್ಮ ಮನೆಯವ್ರು ಅಂದ್ಕೊಂಡಿದ್ರಂತೆ, ಮದುವೆ ಸೆಟ್ ಆದರೆ, ಒಳ್ಳೆ ಹುಡುಗಿ ನನಗೆ ಸಿಕ್ಕಿದ್ರೆ ಮತ್ತು ನಮ್ಮ ಮನೆಗೆ ಹೊಂದ್ಕೊಂಡು ಹೋಗುವಂಥ ಹುಡುಗಿ ಆಗಿರ್ಬೋದು, ಒಳ್ಳೆ ಹುಡುಗಿ ಸಿಕ್ಕಿದ್ರೆ ನಾನು ಮಾಡಿಸ್ತೀನಪ್ಪ ಅಂತ ಅವರು 1 ಇಯರ್ ಪ್ಲ್ಯಾನ್ ಮಾಡಿಕೊಂಡಿದ್ದು ಅಷ್ಟೇ. ಅಂದರೆ ಮದುವೆ ಆದರೆ ನಾರ್ಮಲಾಗಿ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ. ಸೊ ಈ ಮದುವೆ ಅನ್ನೋದು ಅಷ್ಟು ಸುಲಭವಾಗಿ ಆಗಲ್ಲ. ಸೊ ಹೆಣ್ಣುಗಳು ಅನ್ನೋದು ನಮ್ಮ ಕಾಲಕ್ಕೂ ಸ್ವಲ್ಪ ಕಮ್ಮಿನೇ ನಮ್ಮ ಒಂದು ಇದ್ರೊಳಗೆ ಸಿಗ್ತಾ ಇದ್ದಿದ್ದು. ಈಗಂತೂ ಎಲ್ಲ ಕ್ಯಾಸ್ಟ್ಗಳಲ್ಲೂ ಹೆಣ್ಣುಗಳೇ ಸಿಗ್ತಾಯಿಲ್ಲ ಅಂತಲೇ ಹೇಳ್ತಾರೆ. ಕೊಡೋದು ಇಲ್ಲ, ಇದ್ದರೂ ಸಹ ಕೊಡೋದಿಲ್ಲ. ಹಾಗೆ ನಮ್ಮ ಮನೆಯವ್ರೇನು ಜಾಸ್ತಿ ಹುಡುಕಿಲ್ಲ, ಬಟ್ ಇರೋದ್ರಲ್ಲೇ ಒಂದು ಎರಡು ಒಂದು ಐದಾರು ನೋಡಿದ್ದಾರೆ, ಅಷ್ಟಕ್ಕೆ ಸಾಕಾಗ್ಬಿಟ್ಟು ಇವರು. ಸೊ ಈ ರೀತಿ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ಹರಕೆ ಅನ್ನೋದ್ಕಿಂತ ನಾವೀಗ ಮನಸ್ಸಲ್ಲಿ ಹೆಂಗೆ ಬೇಕೋ ಮಾಡಿಬಿಟ್ಟು ಹರಕೆ ಮಾಡ್ಕೊಂಬಿಟ್ರೆ ಸಿಗಲ್ಲ. ಅದು ಒಳ್ಳೆ ಇದರಲ್ಲಿರಬೇಕು, ಒಳ್ಳೆತನವಾಗಿದ್ದರೆ ಖಂಡಿತವಾಗ್ಲೂ ದೇವ್ರು ಕಣ್ಣು ಬಿಡ್ತಾನೆ. ಸೊ ಹಂಗಾಗಿ ಅವ್ರು ಹರಕೆ ಮಾಡ್ಕೊಂಡಿದ್ದಾಗ ಸೊ ಅದೆಲ್ಲ ನೀಟಾಗಿ ಫಲಿಸಿದಾದಮೇಲೆ ಸೊ ಒನ್ ಟೈಮ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು. ಅಂದರೆ ಮದುವೆ ಆದ ಫಸ್ಟ್ ಇಯರ್ ಕೂಡ ಮಾಡಿಸಿದ್ವಿ. ಆ ವರ್ಷಕ್ಕೆ ಸ್ಟಾಪ್, ಒಂದು ವರ್ಷ ಮಾಡಿಸ್ಬಿಟ್ಬಿಡೋಣ ಅಂತ ದೇವ್ರಿಗೆ ಕೈ ಮುಗಿದು ಅಂತ ಅಂದ್ಕೊಂಡಿದ್ರಂತೆ. ಬಟ್ ಅದು ಇಲ್ಲ, ಅವರು ಪೂಜಾರಿ ಮಾಡೋ ಐನೋರನ್ನ ನಾವು ಕೇಳಿದ್ದಕ್ಕೆ ಇಲ್ಲ, ಆ ರೀತಿ ಮಾಡಬಾರ್ದು, ಒಂದು 3 ಇಯರ್ಸ್, 3 ವರ್ಷ ಮಾಡಬೇಕು ಅಂತ ಅವರು ಹೇಳಿದ್ದು. 3 ವರ್ಷ ಅಂತಂದರೆ ಫುಲ್ಲು 3 ವರ್ಷ ಆಗಬೇಕು. 3 ವರ್ಷ ಮಾಡಿ 4ನೇ ವರ್ಷಕ್ಕೆ ಯಾವುದಾದ್ರೂ ನದಿ ತೀರದಲ್ಲಿ ಮಾಡಬೇಕು, ಇಲ್ಲ ಅಂತ ಅಂದರೆ ಮನೇಲೇ ಕೂಡ ಮಾಡ್ಬೋದು, ಒಳ್ಳೆಯದಾಗುತ್ತೆ ಅಂತ ಅವರಂದರು. ಸೊ ನಮ್ಮ ಮನೆಯವರು ಓ ಈ ರೀತಿ ಎಲ್ಲ ಇದೆಯಾ, ಸೊ ನನಗೆ ಅಷ್ಟಾಗಿ ಐಡಿಯಾ ಇರಲಿಲ್ಲ.
ನಾನು ಒಂದೇ ವರ್ಷಕ್ಕೆ ಆಗುತ್ತೇನೋ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ ಅಂತ ಅವರು ಹೇಳ್ತಾಯಿದ್ರು. ಸೊ ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಈಗ ನಮ್ಮ ಕೈಯಲ್ಲಿ ಏನೋ ನಡೀಲಿಲ್ಲ ಅಂತ ಅಂದರೆ ಸೊ ಹಿಂಗೆ 3 ವರ್ಷಕ್ಕೆ ಒಂದ್ಸಲ ಮಾಡಿಸ್ರಿ ಅಂತ ಸಂಕಲ್ಪ ಮಾಡಿಕೊಳ್ಳ್ರಿ ಅಂತ ಅವ್ರು ಹೇಳಿದ್ದು. ಅಂದರೆ ಈ ವರ್ಷ ಮಾಡಿಸಿದ್ದೀವಿ, ಒಂದು ವರ್ಷ ಗ್ಯಾಪ್ ಬಿಟ್ಟು ಅದು ಮುಂದಿನ ವರ್ಷಕ್ಕೆ ಮಾಡಿಸೋಣ ಮಾಡಿಸ್ರಿ ಅಂತ ಹೇಳಿದ್ರು. ಸೊ ನಾನು ನಮ್ಮ ಮನೆಯವರು ಸರಿ ಆಯಿತು ಹಂಗಾದ್ರೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ಮಾಡಿಸ್ತಾ ಇದ್ವಿ. ಬಟ್ ಅದೇ ಹೇಳಿದ್ನಲ್ವ, ಸೊ ಹೋದ ವರ್ಷ ಇಷ್ಟರೊಳಗೆ ಮಾಡಿಸ್ಬಿಡ್ಬೇಕಿತ್ತು, ಬಟ್ ಹೋದ ವರ್ಷ ಮಾಡಿಸ್ಬೇಕಿತ್ತು, ಅದು ನಾವು ಹಂಗೆ ಹಿಂಗೆ ಅಂದ್ಕೊಂಡು ಮಾಡ್ಸೋದಕ್ಕಾಗಲಿಲ್ಲ. ಎಷ್ಟು ಹೊಡೆತ ಬಿತ್ತು ನಮಗೆ ಅಂತ ಅಂದರೆ ನಿಜ ಅದನ್ನ ಹೇಳೋದಕ್ಕಾಗೋದಿಲ್ಲ. ಎಲ್ಲ ವ್ರತಗಳ ಥರ ಸ್ವಾಮಿ ವ್ರತ ಅಲ್ಲ ಸತ್ಯನಾರಾಯಣ ಸ್ವಾಮಿ ವ್ರತ ನಾನು ತಿಳ್ಕೊಂಡಿರೋ ಮಟ್ಟಿಗೆ. ಯಾಕಂತ ಅಂದರೆ ಸೊ ಅದು ತುಂಬ ಅಂದರೆ ತುಂಬ ಅದ್ರ ಕಥೆನೂ ಅಷ್ಟೇ ಅಷ್ಟೇ ಒಂದು ಕತೆ ಕೇಳ್ತಾ ಇದ್ದರೆ ಮೈಯೆಲ್ಲ ರೋಮಾಂಚನ ಆಗ್ತಿರುತ್ತೆ ನಿಜ. ಎಷ್ಟು ನಮ್ಮ ಭಕ್ತಿ ನಮ್ಮ ಕಣ್ಣಲ್ಲಿ ನೀರೇ ಬರ್ತಾನೆ ಇರ್ತವೆ, ಗೊತ್ತೇ ಆಗೋದಿಲ್ಲ ಅದು ಆ ರೀತಿ. ಸೊ ಹಂಗಾಗ್ಬಿಟ್ಟು ಸೊ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಏನೋ ಒಂಥರ ಅದೇ ಹೇಳಿದ್ನಲ್ವ, ನಮಗೆ ಎಷ್ಟು ಹೊಡೆತ ಬಿತ್ತು ಅಂತ ಅಂದರೆ ಫುಲ್ಲು ಹೋದ ವರ್ಷದಿಂದನೂ ನಮಗೆ ಸಿಕ್ಕಾಪಟ್ಟೆ ಹೊಡೆತ ಬೀಳ್ತಾಯಿತ್ತು. ನಾನು ಹೇಳ್ತಾನೆ ಬಂದೆ ಇಲ್ಲ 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 ಅಂತ ಅಂದ್ಕೊಂಡು ಅವರು ಹಾಗೆ ನೆಗ್ಲೆಕ್ಟ್ ಮಾಡಿಬಿಟ್ರು, ಮಾಡಿಸ್ತೀವಲ್ವ ಅಂತ ಅಂದು. ಆ ಥರ ಅಲ್ಲ ಈ ವ್ರತ ಮಾತ್ರ. ಸೊ ಹೋದ್ಸಲ ಅಮ್ಮದು ಬರ್ಡೇ ಆಗಿದ್ದೊಂದು ವಾರಕ್ಕೆ ನಾವು ಫುಲ್ಲು ಎಲ್ಲರೂ ಕೂಡ ಕೈಗೆ ಸೂಜಿ ಹಾಕ್ಸ್ಕೊಳೋ ಲೆವೆಲಿಗೆ ಹೊರ್ಟೋದ್ವಿ. ಅಂದರೆ ನಮಗೇನು ಕಾಯಿಲೆ ಇರಲಿಲ್ಲ, ಸುಮ್ಮನೆ ವೈರಲ್ ಫೀವರ್ ಥರ ಆಗಿದೆ, ಇನ್ಫೆಕ್ಷನ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಫುಲ್ಲು ನಾನು, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಇಬ್ಬರೂ ಕೂಡ ಕೈಗೆ ಸೂಜಿ ಹಾಕಿಸ್ಕೊಂಡು ಒಂದು 5 ದಿನದವರೆಗೂ ಇಂಜೆಕ್ಷನ್ ತಗೊಂಡಿದ್ದೀವಿ. ಎಷ್ಟು ದುಡ್ಡು ಖರ್ಚಾಯಿತು ಅಂತಂದರೆ 50,000 ತನಕ ಹೊರಟೋಯ್ತು. ಸುಮ್ಮನೆ ನಾವು ಅವಾಗ ಅಡ್ಮಿಟ್ ಮಾಡಿದರೆ ನಮ್ಮ ಮನೆಯವ್ರದ್ದು ಕೆಲಸದಲ್ಲಿ ಕ್ಲೇ ಕೂಡ ಆಗೋದು, ಇನ್ಶೂರೆನ್ಸ್ ಕ್ಲೇ ಆಗೋದು. ಬಟ್ ನಾವು ಅಲ್ಲೇ ಇರಬೇಕಲ್ವ, ಸೊ ನಮ್ಮ ಮನೆಯವರು ಕೂಡ ರಿಸ್ಕ್ ಆಗುತ್ತೆ ಮಕ್ಕಳು ಮರಿನೆಲ್ಲ ಹಾಕ್ಕೊಂಡು ಅಂತ ಸುಮ್ಮನೆ ನಾವು ದುಡ್ಡು ವೇಸ್ಟ್ ಮಾಡಿಕೊಂಡು. ಅದಾದಮೇಲೆ ಮತ್ತೆ ಮಕ್ಳುಗಳು ಹುಷಾರಿಲ್ಲದೆ ತಪ್ಪಿ ಹುಷಾರು ತಪ್ಪೋದು ತಪ್ಪೋದು ಇದೇ ಆಗೋಯ್ತು. ನಾವು ಹುಷಾರಿಲ್ಲ ಅನ್ನೋದಕ್ಕೇ ನಾವು ಹತ್ತತ್ರ ಒಂದೊಂದು ಲಕ್ಷನೇ ಇಟ್ಬಿಟ್ವಿ ಅಂತಲೇ ಹೇಳ್ಬೋದು. ನಿಜ ನಮ್ಗೆ ಅಷ್ಟು ಬೇಜಾರಾಗೋಗ್ಬಿಟ್ಟಿತ್ತು, ಏನಪ್ಪ ಇದು ದುಡ್ಡು ಕಾಸೇ ಉಳಿತಾ ಇಲ್ಲ ಮನೆಯಲ್ಲಿ, ದುಡ್ದಿದ್ದೆಲ್ಲ ಬರೀ ಆಸ್ಪತ್ರೆಗೆ ಇಡೋದಾಗಿದೆ ಅಂತ ನಮ್ಗೆ ಅಷ್ಟು ಬೇಜಾರಾಗೋಗ್ತಾಯಿತ್ತು. ಆವಾಗ ಅಂದ್ಕೊಂಡ್ವಿ, ಅಯ್ಯೋ ಪೂಜೆ ಮಾಡಿಸ್ಬಿಡ್ಬೇಕಿತ್ತೇನೋ ಆವಾಗ ಆ ಟೈಮಲ್ಲಿ. ಅದೇ ಹೇಳ್ತಾರಲ್ವ, ಕಷ್ಟ ಬಂದಮೇಲೆ ವೆಂಕಟರಮಣ ಅಂತ ಅಂದ್ಕೊತೀವಿ ಅಂತ. ಸೊ ಆ ರೀತಿ ಆಯಿತು. ಹಾಗೆ ಕಷ್ಟ ಬಂದಾಗ ಅಂದ್ಕೊಂಡ್ವಿ, ಅಂದರೆ ನಾವು ಮಾಡಿಸಿದ್ದು ಶ್ರಾವಣದಲ್ಲಿ ಮಾಡಿಸಿದ್ದು, ಹಂಗಾಗಿ ಸೊ ಅಕ್ಟೋಬರಿಂದ ಮುಗ್ದೋಗ್ಬಿಟ್ಟಿತ್ತು ಅದು ಆಲ್ರೆಡಿ. ಮುಂದಿನ ಶ್ರಾವಣದಷ್ಟೊತ್ತಿಗೆ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡ್ವಿ. ಸಂಕಲ್ಪ ಮಾಡ್ಕೊಂಡಿದ್ರು ಕೂಡ ನಮಗೆ ಕಾಯಿಲೆಗಳು ಬರ್ತಾನೇ ಇದ್ವು. ಸೊ ಆಮೇಲೆ ಡೇಟ್ ಇಲ್ಲ, ಇದು ಆಗಲ್ಲಪ್ಪ ಮಾಡಿಸ್ತೀವಿ ಶ್ರಾವಣಕ್ಕೆ ಅಂತ ಅಂದ್ಕೊಂಡ್ಮೇಲೆ ನಿಜ ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು. ನಮಗೆ ಅಷ್ಟು ರಿಸ್ಕ್ ಆಗೋಗ್ಬಿಡ್ತು, ನಮ್ಗೆ ಗೊತ್ತಿಲ್ಲ ನಮ್ಗೆ ಹೆಂಗಾಯಿತು ಅಂದರೆ ನಿಜವಾಗ್ಲೂ ಅಳೋದೊಂದು ಬಾಕಿ ಇರ್ತಾಯಿತ್ತು ಅಷ್ಟೇ. ಆ ರೀತಿ ಆಗೋದು ಯಾವಾಗ್ಲೂ.
ಸೊ ಹಂಗಾಗಿ ಈ ಪೂಜೆ ಬಂದ್ಬಿಟ್ಟು ಬ್ರಾಹ್ಮಣರು ಕೈಲೇ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತಾರೆ. ಅಂದರೆ ನಮ್ಮ ನಮ್ಮ ಇವರು ನಮಗೆ ಗೊತ್ತಿರೋರೇ ಐನೋರು. ನಮ್ಮ ಊರಿನ ಪಕ್ಕ ತ್ಯಾಮಗೊಂಡ್ಲು ಅಂತ ಇದೆ. ಸೊ ಅಲ್ಲಿನ ಐನೋರು ಬಂದುಬಿಟ್ಟು ಬ್ರಾಹ್ಮಣರು. ಸೊ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ಮತ್ತು ನಾವು ಯಾವುದೇ ರೀತಿ ಅಂದರೆ ತುಂಬ ದೊಡ್ಡದಾಗಿ ಮಾಡಲಿಲ್ಲ, ತುಂಬ ಅಂದರೆ ತುಂಬ ಆಡಂಬರದಿಂದ ನಾವು ಮಾಡಲಿಲ್ಲ, ತುಂಬ ಸಿಂಪಲ್ಲಾಗೆ ಮಾಡ್ಕೊಂಡಿದ್ದು. ನಾವು ನಮ್ಮ ಮನೇಲಿ ನಮ್ಮ ಮನೆ ಮಟ್ಟಿಗೆ, ಅಂದರೆ ಮನೆ ಮಟ್ಟಿಗೆ ಸಿಂಪಲಾಗಿ ಮಾಡಿಕೊಂಡು ಅಷ್ಟೇ. ಸಿಂಪಲ್ ಅಂದ್ರೂ ಹಾಗೆ ಆಗುತ್ತಲ್ವ. ಸೊ ಮೊದಲನೇ ವರ್ಷ ನಾವು ಮದುವೆ ಆಗಿರೋ ಫಸ್ಟ್ನೇ ವರ್ಷ ತುಂಬ ಗ್ರ್ಯಾಂಡಾಗೆ ಮಾಡಿದ್ವಿ. ಬಟ್ ತುಂಬ ಸಿಂಪಲ್ಲಾಗಿ ಮಾಡಿಕೊಂಡು ಒಂದು 2 ವರ್ಷದಿಂದ ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀವಿ. ಸಾಯಂಕಾಲ ಬಂದು ಅರಿಶಿನ ಕುಂಕುಮಕ್ಕೆ ಕೊಡ್ತೀವಿ ಆ ಮುತ್ತೈದೆಯರನ್ನ ಕರೆದ್ಬಿಟ್ಟು, ಒಂದು ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೆ. ಸೊ ಹಂಗೆ ಮನೆ ಮಟ್ಟಿಗೆ ಮಾಡಿಕೊಂಡು ಹೆಂಗೋ ನನ್ನ ಅಪ್ಪಂದ ಸ್ವಾಮಿ ಕಾರ್ಯನ ಎಲ್ಲ ಮುಗಿಸ್ಕೊಂಡ್ವಿ. ತುಂಬ ಖುಷಿ ಆಯಿತು, ನೆಮ್ಮದಿ ಆಯಿತು ಮನಸ್ಸಿಗೆ. ಅಪ್ಪ ಇನ್ಮೇಲೆ ನಮಗೇನೋ ಅದೇ ಏನಾದರೂ ಆದರೆ ಓ ಇದರಿಂದನೇ ಆಗ್ಬೋದು ಅಂತ ಒಂದು ಮನೋಭಾವ ಇರುತ್ತಲ್ವ, ಹಾಗಾಗಿ. ಸೊ ಇಲ್ಲಿಂದ ವಾಯ್ಸ್ ಓವರ್ ಕೊಟ್ಟೆ, ಇನ್ನು ಮುಂದೆ ಹಾಗೇ ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ವಾಯ್ಸ್ ರೆಕಾರ್ಡಿಂಗ್ದು. ಸೊ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಆಯಿತಾ.
ಪನ್ನಗ ಶಯನ ಪವನ ಚರಣ ನಂಬಿಕೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಆಗಲಿ ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ
ಅಲೋ. ಪುಟ್ಟ. ದೇವ್ರ ಮನೆಗೆ ಹೋಗು, ಹಾಗೆ ದೇವ್ರ ಮನೆ ಮಾಡ್ಕೊಂಬ.
ನಾರಾಯಣ ಸತ್ಯನಾರಾಯಣ.
ಗಿಡಕ್ಕೆ ಹಾಕು, ಗಿಡಕ್ಕೆ ಹಾಕ್ಬೇಕು. ನಿಧಾನ ನಿಧಾನ ನಿಧಾನ. ಪ್ರದ್ಯಾಸ್ಮಃ ಹವ್ಯೈರ್ನಮಸೋಪಸದ್ಯಾಃ ಮಿತ್ರಂ ದೇವಂ ಮಿತ್ರದೇಯಂ.
ಇಲ್ಲಾಂದ್ರೆ ಇಲ್ಲೆಲ್ಲ ಪಕ್ಕಕ್ಕೆ.
ಅರ್ಚನೆ ಮಾಡಿರೋದು ಕುಂಕುಮ.
ಅದು ನೀವು ಮನೆಗೆ ಇಟ್ಕೊಂಡು ಪೂಜೆ ಮಾಡ್ರಿ ತಾಳ್ರಿ.
ಅರ್ಚನೆ ಕುಂಕುಮ.
ಸಾಕ?
ಅದನ್ನೆಲ್ಲ ಚೆನ್ನಾಗಿ
ಅವಕ್ಕೆ ಯಾವ ಗೊತ್ತು ಮಕ್ಳಿಗೆ ನೋಡ್ಕೊಬೇಕು ನಾವು.
ಸರಿ ಆಯ್ತು.
ಎಲ್ಲ ಹೋಗ್ಬೇಕು ಅಂತಿದ್ದೆ, ಬರಲ್ಲ ಅಂತ ಹೇಳ್ಬಿಟ್ಟೆ.
ಅಯ್ಯೋ.
ಹೋಗಕ್ಕೆ ಮನಸ್ಸು.
ಹೌ, ಹತ್ತು ಇಟ್ಟು ಎರಡು ಕಡೆಗೆ ಹೋದೆ.
ಬಿಡಕ್ಕಾಗ್ತದ?